ವಿಜಯನಗರ ಜಿಲ್ಲೆಯ ಹೂವಿನಹಡಗಲಿ ತಾಲೂಕಿನ ತಳಕಲ್ಲು ಮತ್ತು ಇಟ್ಟಗಿ ಗ್ರಾಮದಲ್ಲಿ ಈರುಳ್ಳಿ ಬೆಂಬಲ ಬೆಲೆ ಸಿಗದೆ ರೈತರು ಬೆಳೆ ನಾಶ ಮಾಡಿದ ಒಂದು ಘಟನೆ ಇದೀಗ ವರದಿಯಾಗಿದೆ. ಈ ಒಂದು ಸಮಸ್ಯೆಯಿಂದ ಬೇಸತ್ತಂತಹ ರೈತರು ತಮ್ಮ ಬೆಳೆಗಳನ್ನ ನಾಶಪಡಿಸುವಂತಹ ನಿರ್ಧಾರಕ್ಕೆ ತಲುಪಿದ್ದಾರೆ. ತಳ್ಳಕಲ್ಲು ಗ್ರಾಮದ ರೈತ ಯಮ್ಮನೂರಪ್ಪ ಈ ವ್ಯಕ್ತಿ 2 ಎಕರೆ ಪ್ರದೇಶದಲ್ಲಿ ಬೆಳೆದಂತಹ ಈ ಒಂದು ಈರುಳ್ಳಿ ಬೆಳೆಯನ್ನ ರೂಟಾಮೀಟರ್ ಮೂಲಕ ನಾಶಪಡಿಸ್ತಾ ಇರುವಂತದ್ದನ್ನ ನೋಡ್ತಾ ಇದ್ದೀರಾ. ನೊಂದ ರೈತ ಬೆಂಬಲ ಸೂಕ್ತ ಬೆಲೆಯನ್ನ ಸಿಗದಂತ ಸಂದರ್ಭದಲ್ಲಿ ಸಾಲ ಮಾಡಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ವರ್ಷ ಪೂರ್ತಿ ಬೆಳೆದಿರ್ತಾರೆ. ಈ ಒಂದು ಪ್ರಯತ್ನಕ್ಕೆ ಸರ್ಕಾರದಿಂದ ನಷ್ಟ ಆದಂತ ಸಂದರ್ಭದಲ್ಲಿ ಒಂದು ಸೂಕ್ತ ಬೆಂಬಲ ಬೆಲೆಯೂ ಕೂಡ ಸಿಗಲಿಲ್ಲ ಅಂದಾಗ ನಿಜಕ್ಕೂ ಹತಾಶನಾದಂತಹ ಒಬ್ಬ ರೈತ ಅಷ್ಟು ಬೆಳೆಯನ್ನ ನಾಶ ಮಾಡ್ತಾ ಇರುವಂತಹ ದೃಶ್ಯಾವಳಿಗಳನ್ನ ನೋಡ್ತಾ ಇದ್ದೀರಾ. ರೂಟಾಮೀಟರ್ನಿಂದ ತನ್ನ ಸ್ವಂತ ಜಮೀನನ್ನ ನಾಶ ಮಾಡ್ತಾ ಇರುವಂತಹದ್ದು, ಆ ಬೆಳೆಯನ್ನ ನಾಶ ಮಾಡ್ತಾ ಇರುವಂತದನ್ನ ನೋಡ್ಬೋದು. ಯಾವ ಮಟ್ಟಕ್ಕೆ ನೊಂದಿರ್ಬೋದು ಆ ರೈತ. ಎಸ್, ಇದು ಹೂವಿನ ಹಡಗಲಿಯ ಒಂದು ದೃಶ್ಯಾವಳಿ.